ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to my channel. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಗೃಹಲಕ್ಷ್ಮಿಯ ಏಳನೇ ಕಂತಿನ ಹಣ ಮತ್ತು ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಕೂಡ ಬಿಡುಗಡೆ ಆಗಿದೆ. ಆದರೆ ಎಲ್ಲರಿಗೂ ಬಿಡುಗಡೆ ಆಗಿದೆ, ನಮಗೆ ಹಣ ಬರ್ತಾ ಇಲ್ಲ ಅಂತ ಸುಮಾರು ಜನ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದೀರಾ. ಹಾಗೆ ನಮಗೆ ಒಂದು ಕಂತಿನ ಹಣನೂ ನಾವು ತೊಗೊಂಡಿಲ್ಲ ಅಂತ ಕೂಡ ಇಲ್ಲಿ ಕೇಳಿದ್ದೀರಾ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಗೆ ಏನಾದ್ರು ಮಾಹಿತಿ ಸಿಕ್ಕರೆ ಈ ವಿಡಿಯೋನ ಯಾರಿಗೆ ಇಂಪಾರ್ಟೆಂಟ್ ಅಂತವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಅದಕ್ಕಿಂತ ಮುಂಚೆ ಯಾರೇನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇಲ್ಲಿವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much. Subscribe ಆಗಿದ್ದವರು subscribe ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ, ಲೈಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಏನಪ್ಪ ಅಂದರೆ, ಗೃಹಲಕ್ಷ್ಮಿಯ ಏಳನೇ ಕಂತಿನ ಹಣ ಬಿಡುಗಡೆ ಆಗಿದೆ. ನಿನ್ನೆನೂ ಕೂಡ ಕೆಲವಷ್ಟು ಲಕ್ಷಾಂತರ ಮಹಿಳೆಯರಿಗೆ ಹಣ ಹೋಗಿದೆ. ಆದರೆ ಇನ್ನೂ ಕೆಲವು ಅಂದರೆ ಇನ್ನೂ ಸಿಕ್ಸ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಜನ ಮಹಿಳೆಯರಿಗೆ ಇನ್ನೂ ಹಣ ಹೋಗಿಲ್ಲ. ನಿಮಗೂ ಕೂಡ ಹಣ ಬಂದಿರಲ್ಲ ಕೆಲವೊಬ್ಬರಿಗೆ. ಯಾರು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದರೆ ಹಣ ಈಗಾಗಲೇ ಒಂದು ಜಿಲ್ಲಾವಾರು ಅಂತ ಎಲ್ಲರಿಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಹಣ ಬಿಡುಗಡೆ ಆಗ್ತಾನೇ ಇದೆ. ನಿಮಗೂ ಕೂಡ ಆಗೋವಂಥ ಚಾನ್ಸಸ್ ಇದೆ. ಇವತ್ತಾಗ್ಬೋದು, ಇಲ್ಲಾಂದರೆ ನಾಳೆ ಆಗ್ಬೋದು. ಒಟ್ಟಿನಲ್ಲಿ ಮಾರ್ಚ್ ಮೂವತ್ತೊಂದರಲ್ಲಿ ಎಲ್ಲರಿಗೂ ಹಣ ಬಿಡುಗಡೆ ಆಗುತ್ತೆ. ನೀವು ಯಾವುದೇ ರೀತಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹಾಗೆ ಆರು ಕನ್ ಆರನೇ ಕಂತಿನ ಹಣ ತೊಗೊಂಡಿರೋರಿಗೆ ಖಂಡಿತವಾಗ್ಲೂ ಏಳನೇ ಕಂತಿನ ಹಣ ಬರುತ್ತೆ, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆದರೆ ಐದನೇ ಕಂತು ಬಂದಿಲ್ಲ, ಆರನೇ ಕಂತು ಬಂದಿಲ್ಲ ಅನ್ನೋರ್ದು ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೀತಾ ಇದೆ. ನಿಮ್ದು ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ಡಾಕ್ಯುಮೆಂಟಲ್ಲಿ ಅಂದರೆ ಮಾತ್ರ ನಿಮಗೆ ಐದು, ಆರು, ಏಳು ಕಂತಿನ ಹಣ ಬರೋವಂಥ ಚಾನ್ಸಸ್ ಇರುತ್ತೆ. ಆದರೆ ಆರು ಕಂತಿನ ಹಣ ತೊಗೊಂಡಿರೋರಿಗೆ ಹಣ ಖಂಡಿತವಾಗ್ಲೂ ಬರುತ್ತೆ. ಹಾಗೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಒಂದು ಕಂತಿನ ಹಣ ಬಂದಿಲ್ಲ ಅಂತ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ. ಯಾಕೆ ಹಣ ಬಂದಿಲ್ಲ, ನಿಮ್ಮದು ಗೃಹಲಕ್ಷ್ಮಿ ಸ್ಟೇಟಸ್ ಏನಿದೆ ಅನ್ನೋದನ್ನ ಫಸ್ಟು ತಿಳ್ಕೊಳ್ಳಿ. ಅದನ್ನು ಹೇಳಿದ್ರೆ ನಾವು ಕ್ಲಾರಿಟಿಯಾಗಿ ಏನಾಗಿದೆ ಏನಾಗಿಲ್ಲ ಅನ್ನೋದನ್ನ ನಾವಿಲ್ಲಿ ತಿಳಿಸ್ಕೊಡ್ಬೋದು. ನಮಗೆ ಒಂದು ಕಂತಿನ ಹಣ ಬಂದಿಲ್ಲ ಅಂತ ನೀವು ಡೈರೆಕ್ಟಾಗಿ ಕೇಳಿದ್ರೆ ನಾವೇನಂತ ಹೇಳ್ಬೋದು ಹೇಳಿ? ನಿಮ್ಮದು ಸ್ಟೇಟಸ್ ಏನಿದೆ ಅಂತ ತಿಳ್ಕೊಂಡು ಹೇಳಿ, ನಾನು ಅದು ಏನಾಗಿದೆ ಪ್ರಾಬ್ಲಮ್ ಅನ್ನೋದನ್ನ ತಿಳ್ಕೊಂಡು ಹೇಳ್ತೀನಿ ಅಂತ ಹೇಳ್ತಾ, ಹಾಗೆ ಅಕ್ಕಿ ಹಣನೂ ಕೂಡ ಇಲ್ಲಿ ನಿನ್ನೆಯಿಂದ ಬಿಡುಗಡೆ ಆಗ್ತಾನೆ ಇದೆ. ನಿಮಗೂ ಕೂಡ ಏನಾದ್ರು ಅಕ್ಕಿ ಹಣ ಇಲ್ಲ ಏಳನೇ ಕಂತಿನ ಹಣ ಏನಾದ್ರು ಬಂದರೆ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಪೆಂಡಿಂಗ್ ಹಣನೂ ಕೂಡ ಇಲ್ಲಿ ಬಿಡುಗಡೆ ಆಗ್ತಾನೆ ಇದೆ. ನಿಮ್ಗೆ ಯಾವ್ದಾದ್ರು ಪೆಂಡಿಂಗ್ ಹಣ ಬಂದರೆ ಒಟ್ಟಿಗೆ ಟೋಟಲಾಗಿ ಬಂದುಬಿಡುತ್ತೆ ಅನಿಸುತ್ತೆ. ನಿಮ್ಗೆ ಏನಾದ್ರು ಪೆಂಡಿಂಗ್ ಹಣ ಬಂದರೆ ಕಮೆಂಟ್ ಮಾಡಿ ತಿಳಿಸಿ, ಅದರಿಂದ ಕೂಡ ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ಹಾಗೆ ನಿಮ್ದು ಏನಾದರೂ G S T payer, tax payer ಏನೂ ಇಲ್ಲ ಅಂದರೆ ಗ್ಯಾರಂಟಿ ಹಣ ಬರುತ್ತೆ, ಇಲ್ಲ ಅಂದರೆ ನಿಮಗೆ ಹಣ ಬರಲ್ಲ. ಹಾಗೆ ಸರ್ಕಾರ ತುಂಬ ರೀತಿಯ ವೆರಿಫಿಕೇಷನ್ ಮಾಡ್ತಾನೆ ಇದೆ. ಯಾಕಂದರೆ ತುಂಬ ಜನ ಜಿ ಎಸ್ ಟಿ ಪೇಯರ್ಗಳು ಇಲ್ಲಿ ಅರ್ಜಿನ ಹಾಕಿದ್ದಾರೆ ಗೃಹಲಕ್ಷ್ಮಿಗೆ, ಅದರಿಂದಾಗಿ ಇಷ್ಟು ಪ್ರಾಬ್ಲಮ್ ಆಗ್ತಿದೆ ಅಂತಲೇ ಹೇಳ್ಬೋದು. ನಿಮ್ದು ಯಾವುದೇ ರೀತಿ ಜಿ ಎಸ್ ಟಿ ಪೇಯರ್ ಏನೂ ಇಲ್ಲ ಅಂದರೆ, ನಿಮ್ಗೊಂದು ವಿಷಯ ಗೊತ್ತಾ, ಜಿ ಎಸ್ ಟಿ ಪೇಯರು ಅಂದರೆ ಒಬ್ಬೊಬ್ಬರಿಗೆ ಹಣ ಹಾಕಿದ್ರು, ಈಗ ಮತ್ತೆ ಅವ್ರದ್ದು ಹಣ ನಿಂತಿದೆ. ನನಗೆ ಗೊತ್ತಿರೋ ಹಾಗೆ ಮೂರು ಕಂತಿನ ಹಣ ತೊಗೊಂಡಿದ್ದಾರೆ ಜಿ ಎಸ್ ಟಿ ಪೇಯರು, ಮತ್ತೆ ಇವಾಗ ಹಣ ಬರ್ತಿಲ್ಲ. ಹಾಗೆ ಎಲ್ಲ ರೀತಿಯ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಅದರಿಂದಾಗಿ ಹಣ ಬರೋಕ್ಕೆ ತುಂಬ ತಡ ಆಗ್ತಿದೆ ಅಂತಲೇ ಹೇಳ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಏನಂದರೆ ಏಳನೇ ಕಂತಿನ ಹಣದ ಬಗ್ಗೆ, ಅಕ್ಕಿ ಹಣದ ಬಗ್ಗೆ, ಮತ್ತು ನಿಮಗೆ ಯಾಕೆ ಹಣ ಬರ್ತಿಲ್ಲ ಅನ್ನೋದನ್ನು ಕೂಡ ನಾನಿಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಕ್ಲಾರಿಟಿ ಸಿಕ್ಕಿದೆ. ನಿಮ್ಗೆ ಏನಾದ್ರು ಇನ್ನೂ ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. Thank you for watching. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ thank you so much. ಹಾಗೆ ಈ ವಿಡಿಯೋ ಯಾರಿಗೆ ಇಂಪಾರ್ಟೆಂಟ್ ಅಂತ ಅವ್ರಿಗೆ ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೂ ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇಲ್ಲಿವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಗೆ thank you so much. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, love you all, bye bye.